ಯಲ್ಲಾಪುರ ಪಟ್ಟಣದ ಈಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ತಡೆ ಒಡ್ಡಲು ವಾಮಾಚಾರ, ದೇವಸ್ಥಾನ ಸಮಿತಿಯಿಂದ ಖಂಡನೆ. ಶತಮಾನಗಳ ಇತಿಹಾಸವುಳ್ಳ ಪಟ್ಟಣದ ಈಶ್ವರ ಗಲ್ಲಿಯ ಈಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿ ಮುಂದಾಗಿದ್ದು, ಇದಕ್ಕೆ ಅಡ್ಡಿ ಉಂಟು ಮಾಡಲು ಕಾಣದ ಕೈಗಳು ಪದೇ ಪದೇ ವಾಮಾಚಾರ, ಮಾಟ ಮಂತ್ರದ ಮೊರೆ ಹೋಗುತ್ತಿದ್ದು, ಅಂತಹವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆಗೆ ಸುದ್ದಿಗೋಷ್ಠಿಯಲ್ಲಿ ಸಮಿತಿಯವರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಸಮಿತಿಯ ಕಾರ್ಯದರ್ಶಿ ಶಿವಪ್ರಕಾಶ್ ಕವಳಿ ಮಾತನಾಡಿ, ನೂತನ ಸಮಿತಿ ರಚನೆಯಾದ ನಂತರದಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹಲವು ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸಿ ಶಿಲಾಮಯ ದೇವಸ್ಥಾನ ನಿರ್ಮಿಸುವ ಉದ್ದೇಶವಿದೆ. ದೇವಸ್ಥಾನದ ನಾಲ್ಕು ಪಾಯಿಂಟ್ ಐದು ಗುಂಟೆ ಜಾಗದಲ್ಲಿ ಸುಮಾರು ಎರಡು ಗುಂಟೆ ಅತಿಕ್ರಮಣ ಆಗಿದ್ದು, ಸರ್ವೆ ಕಾರ್ಯಕ್ಕೆ ಅರ್ಜಿ ನೀಡಲಾಗಿದೆ. ಈ ಮಧ್ಯೆ ದೇವಸ್ಥಾನದ ಏಳಿಗೆಯನ್ನು ಬಯಸದ ಕೆಲವರು ವಾಮಾಚಾರ, ಮಾಟ ಮಂತ್ರ ಮಾಡಿ ಕಮಿಟಿಗೆ ಹೆದರಿಸುವ ಕಾರ್ಯ ಮಾಡುತ್ತಿದ್ದಾರೆ. ಪೊಲೀಸರಿಗೆ ಈಗಾಗಲೇ ವಿಷಯ ತಿಳಿಸಲಾಗಿದ್ದು, ದೇವಸ್ಥಾನದ ಸುತ್ತ ಸಿಸಿಟಿವಿ ಅಳವಡಿಸಲಾಗಿದೆ. ಇಂತಹ ವಿಕೃತ ಕಾರ್ಯ ಮಾಡುತ್ತಿರುವವರು ದೇವಸ್ಥಾನದ ಕಮಿಟಿಯಿಂದ ಇದು ಕೊನೆಯ ಎಚ್ಚರಿಕೆ ಎಂದು ಭಾವಿಸಬೇಕು. ಹಾಗೆಯೇ ಸುತ್ತಮುತ್ತಲಿನ ಜನರು ಇಂತಹ ಯಾವುದೇ ಘಟನೆಗೆ ಸಂಬಂಧಿಸಿದಂತೆ ಮಾಹಿತಿ ಇದ್ದಲ್ಲಿ ಅಥವಾ ಘಟನೆ ಮಾಡಿದವರ ಕುರಿತು ಅರಿತಲ್ಲಿ ಮಾಹಿತಿ ನೀಡಬೇಕು. ಪೊಲೀಸ್ ದೂರನ್ನು ಸಹ ನೀಡಲಿದ್ದೇವೆ. ದೇವಸ್ಥಾನದ ಅಭಿವೃದ್ಧಿಗಾಗಿ ದೋಷ ನಿವಾರಣೆಯ ಕೆಲವೊಂದು ಪೂಜೆಗಳು ಗೌಪ್ಯವಾಗಿ ಮಾಡಬೇಕಿದ್ದು, ಅವುಗಳನ್ನು ಸಾರ್ವಜನಿಕರು ಅರ್ಥ ಮಾಡಿಕೊಳ್ಳಬೇಕು. ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಇತಿಹಾಸವನ್ನು ಉಳಿಸಿಕೊಂಡು ಸಮರ್ಪಕವಾಗಿ ದೇವರ ಪೂಜೆ ನಡೆಯಬೇಕೆಂಬುದು ನಮ್ಮೆಲ್ಲರ ಬಯಕೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಿತಿ ಉಪಾಧ್ಯಕ್ಷ ಶೇಖರ್ ಶೇಟ್, ಖಜಾಂಚಿ ಸಂತೋಷ್ ಗುಡಿಗಾರ್, ಸದಸ್ಯರಾದ ಕೃಷ್ಣಾನಂದ ದೇವನಹಳ್ಳಿ, ದೇವಸ್ಥಾನದ ಅರ್ಚಕ ಶ್ರೀಪಾದ್ ಭಟ್, ಪಟ್ಟಣ ಪಂಚಾಯಿತಿ ಸದಸ್ಯ ಆದಿತ್ಯ ಗುಡಿಗಾರ್, ಪ್ರಮುಖರಾದ ಸುಧೀರ್ ಕೊಡ್ಕಣಿ ಇತರರು ಇದ್ದರು.
ಗಮನಕ್ಕೆ ಯಾರಾದ್ರೂ ಒಬ್ಬ ಅನ್ಯ ಆ, ಅಪರಿಚಿತ ವ್ಯಕ್ತಿ ಬಂದು ಇಂಥ ಇಡ್ತಾ ಇದ್ದಾನೋ ಅಥವಾ ಯಾರು ಮಾಡ್ತಾ ಇದ್ದಾರೋ ಅಥವಾ ಹುಡುಗರು ಯಾರಾದ್ರೂ ಸಣ್ಣ ಮ- ತ- ಈ ತಮಾಷೆ ಅಂತ ಕೊಂಡು ಹೇಳಿ ಮಾಡ್ತಾ ಇದ್ದಾರೋ, ಯಾರು ಯಾರ ಗಮನಕ್ಕೆ ನಿಮ್ಗೆ ಗಮನಕ್ಕೆ ಬಂದಲ್ಲೂ ಕೂಡ ನಮ್ಗೆ ದಯಮಾಡಿ ನೀವು ಕಮಿಟಿಯವ್ರಿಗೆ ತಿಳಿಸ್ಬೇಕು ಅಂತ ಕೊಂಡು ಹೇಳಿ ಕೇಳ್ತಾ ಇದೆ. ಯಾಕಂತ ಕೊಂಡು ಹೇಳಿದ್ರೆ ಕೆಲವೊಂದಿಷ್ಟು ವಿಚಾರವಾಗಿ ಕಮಿಟಿಯವರಿಗೂ ಬ್ಲೇಮ್ ಮಾಡೋರು ಇರ್ತಾರೆ. ಹಿಂದಿನ ಪೂಜೆ ಪೂಜೆ ವಿಧಿವಿಧಾನಗಳನ್ನ ಗೌಪ್ಯವಾಗಿ ಮಾಡಿದ್ದೇವೆ. ಕೆಲವೊಂದು ವಿಷಯನ ಸಾರ್ವಜನಿಕವಾಗಿ ಕರೆದು ಮಾಡೋದನ್ನ ಸಾರ್ವಜನಿಕವಾಗಿ ಕರೆದು ಮಾಡಿದ್ದೇವೆ. ಈ ರೀತಿಯಾಗಿ ಇಂಥ ಘಟನೆಗಳು ನಡೀತದೆ, ಇನ್ನು ಮುಂದೆ ಆಗಬಾರ್ದು ಇಂಥ ಘಟನೆ. ಮತ್ತೆ ಇವತ್ತೇ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮತ್ತೆ ಈ ರೀತಿ ಇಂಥ ಘಟನೆ ಆದಲ್ಲಿ ಎಲ್ಲ ಸ್ಥಳೀಕರಿಗೂ ನಮ್ಮ ಕಮಿಟಿಯವ್ರ ಗಮನಕ್ಕೆ ತರ್ರಿ ಅಂತ ಕೊಂಡು ವಿನಂತಿ ಮಾಡ್ತಾ ಇದ್ದೇವೆ.
ಇದೆ ಸರ್ ಅದು ಹದಿಮೂರು ಗುಂಟೆ.
ಅದು ಇಲ್ಲ, ಅದು ಹೋಗಿ ನಾಲ್ಕೂವರೆ ಗುಂಟೆ ಫಿಕ್ಸ್ ಮಾಡಿದ್ರೆ ನಾಲ್ಕೂವರೆ ಗುಂಟೆ ನಮಗೆ ನೀವು ಗಡಿ ಕಾಣಿಸ್ತದೆ ಅಂತ ಹೇಳಿದ್ರೆ ಬರ್ತಾನೆ ಇಲ್ಲ.
ಇಲ್ಲ ಇಲ್ಲ ಅದು ಇಲ್ಲ ಇಲ್ಲ ಅದು ಹೇಳ್ತೇನೆ.
ಆ ಹದಿಮೂರು ಗುಂಟೆಯಲ್ಲಿ ನಾಲ್ಕೂವರೆ ಗುಂಟೆ ಹೇಗಾಯ್ತು?
ಅದು ಮಂಜೂರಿಗೆ ಹೋಗಿದ್ದು. ಮಂಜೂರಿಗೆ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಗಳಿದೆ. ನಾನು ಹೋಗಿತ್ತು ಅವಾಗ. ಆವಾಗ ದೇವಸ್ಥಾನದ ಜಾಗನೇ ಹದಿಮೂರು ಗುಂಟೆ, ಅಲ್ಲಿ ಹಿಂದೆ ಮಠನೂ ಕಬ್ಜಾಗಳಿತ್ತು. ಯಾಕಂದ್ರೆ ಹಿಂದ್ಗಡೆ ಸ್ವಾಮಿಯರಿದ್ರು, ಅವ್ರ ಹಿಂದೆ ಬಾವಿ ಇತ್ತು. ಅಲ್ಲಿ ಹಿಂದ್ಗಡೆ ಆ ಬಾವಿ ಕೂಡ ಈಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಬಾವಿನೇ ಅದು. ಈಗ ನಾವು ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಬಿಡ್ರಿ, ಅಲ್ಲಿ ನಮ್ಮ ಜಾಗದಲ್ಲಿದ್ರು ನಾವು ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅದ್ರೊಳಗೆ ಏನಾಯ್ತು ಅಂತ ಹೇಳಿದ್ರೆ, ವೈದಿಕರು ಏನಂತಿದ್ದಾರೆ, ಎಲ್ಲೋ ಸ್ಥಳೀಯರಿಂದನೂ ತಂದು ಈ ಈ ಮೊಟ್ಟೆನೋ ಈ ಕಬ್ಬಿಣದ ವಸ್ತುನೋ ಅಥವಾ ಈ ಮೂಳೆನೋ ಅಂಥದ್ದೆಲ್ಲ ತಂದು ಈ ನಮ್ಮ ದೇವಸ್ಥಾನದ ವರಾಂಡದಲ್ಲಿ ಕಾಣ್ತಾ ಇದ್ದಾಗ ಪೂಜೆಗಳನ್ನು ಆದಷ್ಟು ಗೌಪ್ಯವಾಗಿ ಮಾಡಿ. ಯಾಕಂತ ಹೇಳಿದ್ರೆ ನೀವು ಪ್ರತಿ ಒಂದು ವರ್ಷ ಪೂಜೆಯನ್ನು ಮಾಡಿದ ನಂತರ ಮತ್ತೆ ಆರು ತಿಂಗಳಲ್ಲಿ ಮತ್ತೆ ಅಂಥದನ್ನೇ ಇಲ್ಲೇನೋ ವಸ್ತುಗಳು ಕಂಡು ಬೀಳುವುದೆಲ್ಲ ನಮ್ಮ ಗಮನಕ್ಕೆ ಬಂದ ನಂತರ ನಾವು ಎರಡ್ ಸಾವಿರದ ಇಪ್ಪತ್ತರಿಂದ ಈ ದೋಷ ಪರಿಹಾರಕ್ಕೋಸ್ಕರ ನಾವು ಪೂಜೆಗಳನ್ನು ಮಾಡ್ತಾ ಬಂದರೂ ಕೂಡ ಇಲ್ಲಿ ತನೂ ಅದು ಸರಿಯಾಗ್ಲಿಲ್ಲ. ಮೊನ್ನೆ ಏನಾಯ್ತು, ಯಾರಿಗೂ ವಿಷಯಗಳನ್ನ ಪ್ರಸ್ತಾಪ ಮಾಡಲಾರ್ದನೆ ಕಮಿಟಿಯವರೇ ಗೌಪ್ಯವಾಗಿ ವಿಚಾರನ ಕಮಿಟಿ ಎಲ್ಲ ಸದಸ್ಯರು ಒಂದು ಗೌಪ್ಯವಾಗಿ ನಿರ್ಣಯ ತಗೊಂಡು ಅಘೋರಾಸ್ತ್ರ ಜಪ ಮತ್ತೆ ನಮ್ಮ ದೇವಸ್ಥಾನ ಜಾಗಗಳಿಗೆ ದಿಗ್ಬಂಧನ ಹಾಕಬೇಕು ಅಂತ ಹೇಳಿ ರಕ್ಷಣೆಗೋಸ್ಕರ ದಿಗ್ಬಂಧನ ಹಾಕಬೇಕು ಅಂತ ಹೇಳಿ ಪೂಜೆಗಳಾಯ್ತು. ಅದರ ನಂತರದಲ್ಲಿ ದೇವಸ್ಥಾನ ಏನ್ ಮಾಡಿದ್ವಿ, ಹೊಸ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದ್ರು. ಯಾಕಂದ್ರೆ ಆ ಹಳೆ ಲಿಂಗ ಯಾವುದೋ ರಾಜರ ಕಾಲದಲ್ಲಿ ಸ್ಥಾಪನೆ ಆಗಿದ್ದು ಅಥವಾ ಪುರಾತತ್ವ ಶಾಸ್ತ್ರ ಅದೇನಾಗಿದೆ ಸ್ವಲ್ಪ ಈಗ ಭಿನ್ನವಾಗಿದೆ ಆ ಲಿಂಗ.